ಎಲ್ಲ ಈ ನನ್ನ ಮಾತನ್ನ ಕೇಳಿ ನೀವೆಲ್ಲ ಬಂದಿದ್ದೀರಲ್ಲ, ಅದಕ್ಕೆ ನಾನು ನಿಜವಾಗ್ಲೂ ನಮ್ಮ ಇಡೀ ಜಿಲ್ಲಾಡಳಿತ, ದಾವಣಗೆರೆ ಜಿಲ್ಲಾಡಳಿತ ನಿಮಗೂ ಸಹ thanks ಹೇಳ್ಬೇಕು ಅಲ್ವಾ ಸರ್? ಯಾಕೆಂದ್ರೆ ನಾನು ಎಷ್ಟೋ ಕಾರ್ಯಕ್ರಮದಲ್ಲಿ ನೋಡ್ತೀನಿ, ಮಕ್ಕಳು ಕೂತ್ಕೊಳ್ಳೋದೇ ಇಲ್ಲ, ಬ್ಯಾಗ್ ಮಾತಾಡೋಕೆ ಶುರು ಮಾಡ್ತೀನಿ, ಮೂರ್ನಾಲ್ಕು ಜನ ಬ್ಯಾಗ್ ಎತ್ಕೊಂಡು ಹೊರಟ್ ಹೊರಡ್ತಾ ಇರ್ತಾರೆ. ಅದಕ್ಕೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ನೀವು ಜಗಲಿ ಹಿಡಿಬೇಕಾದ್ರೆ ರಾಗಿ ಅಥವಾ ಯಾವುದೇ ಒಂದು ದವಸ ಧಾನ್ಯನ ಜರಡಿ ಹಿಡಿತಾರಲ್ಲ ಮನೆಯಲ್ಲಿ, ಈ ಟೊಳ್ಳು ಬೂಸಿಗೆ ಬಂದಿರೋವು ಎಲ್ಲ ತೆಳ್ಳಗಿರೋವು ಬೂಸ ಎಲ್ಲ ಹೋಗ್ಬಿಡುತ್ತೆ, ಉಳ್ಕೊಳ್ಳೋದು ಮಾತ್ರ ಗಟ್ಟಿಗಿರೋದು. ಹಾಗಾಗಿ ನಿಮಗೆ ತಾಳ್ಮೆ, ಶ್ರದ್ಧೆ, ಶ್ರಮ ಇವು ಮೂರು ಇದ್ರೆ ಗೆಲುವು ಖಂಡಿತ ನಿಮಗೆ. ಗೊತ್ತಾಯ್ತಾ? ಚಪ್ಪಾಳೆ ಹೊಡಿಬೇಕು ಅನಿಸ್ತಾ ಇಲ್ಲ? ಭಾಷಣಕಾರರಿಗೆ ಚಪ್ಪಾಳೆ ಔಷಧಿ ಅಂತ. ಹ್ಮ್? ಹಾಗಾಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇಡೀ ಜಿಲ್ಲಾಡಳಿತ ಮಂಡಳಿಗೆ ನಾನು ನೋಡಿದೆ ನಮ್ಮ ಪೊಲೀಸ್ ಆಫೀಸರ್. ಎಷ್ಟು ಜನ ಗೊತ್ತು ಪೊಲೀಸ್ ಆಫೀಸರ್? ಅಷ್ಟು ಜನಕ್ಕೆ ಗೊತ್ತಾ? ವಾವ್. ಅಂದ್ರೆ ಉಮಾ ಉಮಾನ ಉಮಾ ಮೇಡಮ್, ಎಷ್ಟೋ ಜನಕ್ಕೆ ಅವ್ರ ಜಿಲ್ಲೆ ಪೊಲೀಸ್ ಆಫೀಸರೇ ಗೊತ್ತಿರಲ್ಲ. ಮುಖ ನೋಡಿದಾಗ ಮಕ್ಕಳು ನಿಮ್ಮನ್ನ ಗುರುತಿಸ್ತಾರೆ ಅಂತಂದ್ರೆ ನೀವು ಅವ್ರ ಮನಸ್ಸು ಮುಟ್ಟಿದ್ದೀರಾ ಅಂತ ಅರ್ಥ. ಪೊಲೀಸ್ ಇಲಾಖೆ ಇರೋದೇ ನಮಗೋಸ್ಕರ. ಎಷ್ಟು ಜನಕ್ಕೆ ಪೊಲೀಸ್ ಅಂದ್ರೆ ಭಯ? ಕೈ ಎತ್ತಿ. ನಿಜ ಹೇಳ್ಬೇಕು, ಯಾಕಂದ್ರೆ ನನ್ನ ನನ್ನ ಮುಂದೆ ನೀವು ಯಾರು ಸುಳ್ಳು ಹೇಳಂಗಿಲ್ಲ. ಎಷ್ಟು ಜನಕ್ಕೆ ಪೊಲೀಸ್ ಅಂದ್ರೆ ಭಯ? ಏನಾದ್ರೂ ಆದ್ರೆ ಸ್ಟೇಷನ್ ಹೋಗೋದ್ ಭಯ? ಯಾಕೂ ಭಯ ಇಲ್ವಾ? ಎಲ್ಲರೂ ಧೈರ್ಯವಂತರ. ಮೈಕ್ ಇದೆಯಾ? ಎಕ್ಸ್ಟ್ರಾ ಮೈಕ್ ಇದೆಯಾ? ಮೈಕ್ ಮೈಕ್ ಎಷ್ಟು ಜನಕ್ಕೆ ಭಯ, ಎಷ್ಟು ಜನಕ್ಕೆ ಭಯ ಇಲ್ಲ?
Hello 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 hello
ಭಯ ಎಷ್ಟು ಜನಕ್ಕಿದೆ ಸ್ಟೇಷನ್ ಹೋಗೋಕೆ? ನೀವೆಲ್ಲರಿಗೂ ಧೈರ್ಯ ಅಲ್ಲ? ಏ ನಿಜ ಹೇಳ್ತಾ ಇಲ್ಲಪ್ಪ, ನಾನಂತೂ ಇದನ್ನ ನಂಬೋದಿಲ್ಲ.
hello.
ಆ? ಎಷ್ಟು ಜನ ಎಷ್ಟು ಜನಕ್ಕೆ ಭಯ ಆಗುತ್ತೆ ಕೈ ಎತ್ತಿ? ನಿಮ್ಮೆಲ್ರಿಗೂ ಭಯ ಇಲ್ವಾ? ನಿಮ್ಗೆ ಇಲ್ವಾ? ಹೋಗಿದ್ದೀರಾ ಸ್ಟೇಷನ್ಗೆ? ಎಷ್ಟು ಜನ ಪೊಲೀಸ್ ಸ್ಟೇಷನ್ ಹೋಗಿದ್ದೀರಾ ಕೈ ಎತ್ತಿ? ಊ! ಇಷ್ಟು ಜನ ಪೊಲೀಸ್ ಸ್ಟೇಷನ್ ಹೋಗಿದ್ದೀರಾ? ಏನ್?
ಹೋಗಿದ್ದೀರಾ? ಅಲ್ಲಿ ಒಂದು ಮೈಕ್ ಕೊಡ್ಬೇಕು ನೀವು ಮಕ್ಕಳಿಗೆ. ಒಬ್ರು ಒಬ್ರು ನಿಂತ್ಕೊಂಡು ಹೇಳಿ ಏನಕ್ಕೆ ಹೋಗಿದ್ದೀರಾ ಅಂತ. ಮೈಕ್ ಕೊಡಿ. ಮಕ್ಕಳು ಮಾತ್ರ ಎಷ್ಟು ಜನ ನೀವು ಪೊಲೀಸ್ ಸ್ಟೇಷನ್ ಹೋಗಿದ್ದೀರಾ ಅಂತ ಅಷ್ಟು ಜನ ಕೈ ಎತ್ತಿದ್ರಲ್ಲ, ಒಬ್ರು ಹೇಳಿ ಏನಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿದ್ದೀರಾ? ಕೊಡಿ ಮೈಕು. ಯಾರಾದ್ರೂ ಮೈಕ್ ಇಸ್ಕೊಳ್ಳಿ. ಮೈಕ್ ಇಸ್ಕೊಳಕ್ ಯಾರು ರೆಡಿ ಇಲ್ಲ. ಎಲ್ಲರೂ ಅವ್ರಿಗೆ ಚಪ್ಪಾಳೆ ಹೊಡಿಬೇಕಪ್ಪ.
ಪೊಲೀಸ್ ಸ್ಟೇಷನ್ ಇದೆ, ವಿಸಿಟ್ ಮಾಡಕ್ ಹೋಗಿದ್ವಿ madam.
ನಿನ್ನ ಹೆಸರೇನಮ್ಮ?
Deepa madam.
Police station
Visit ಮಾಡಕ್ ಹೋಗಿದ್ವಿ ಮೇಡಮ್.
ಸುಮ್ಮನೆ ಹೋಗಿದ್ರ?
R L law college madam ನಂದು. ಕಾಲೇಜ್ ವತಿಯಿಂದ ನಾವು ವಿಸಿಟ್ ಮಾಡಕ್ ಹೋಗಿದ್ವಿ ಮೇಡಮ್.
ಕಾಲೇಜ್ ವತಿಯಿಂದ ಹೋಗಿದ್ರ? ಯಾರನ್ನು ಭೇಟಿಯಾದ್ರಿ?
ಅಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಪೊಲೀಸ್ ಸಿಬ್ಬಂದಿಗಳನ್ನ ಎಲ್ಲರೂ ಮೀಟ್ ಮಾಡಿದ್ವಿ ಮೇಡಮ್. ಅವರೆಲ್ಲ ಇನ್ಫಾರ್ಮೇಶನ್ ಹೇಳಿದ್ರು, ಯಾವ ತರ ಇರಬೇಕು, ನಾವು ನಾವು ಯಾವ ತರ ಅಲ್ಲಿ ಆಡಳಿತ ನಡೆಸ್ತೀವಿ ಅದೆಲ್ಲ ಹೇಳಿದ್ರು ಮೇಡಮ್.
ಓಕೆ, ಕಂಪ್ಲೇಂಟ್ ಕೊಡಕ್ಕೆ ಯಾರು ಹೋಗಿದ್ದೀರವ? ಅವ್ರ ಕೈ ಎತ್ತಿ. ಯಾರಾದ್ರೂ ಇದ್ದೀರಾ? ಇಲ್ಲ. ಯಾರಾದ್ರೂ ಒಬ್ಬರಾದ್ರೂ ಕೈ ಎತ್ತಿ.
ಮ್ಯಾಮ್, ನಮ್ಮ ಹಾಸ್ಟೆಲ್ ಕಡೆಯಿಂದ ಹೋಗಿದ್ವಿ ಮ್ಯಾಮ್.
ಹಾ, ಹೇಳಿ. ಏನಕ್ಕೆ?
ಹಾಸ್ಟೆಲಲ್ಲಿ ತುಂಬ ತೊಂದರೆ ಮಾಡ್ತಿದ್ರು ಮ್ಯಾಮ್ ಬಾಯ್ಸು.
ಹಾ,
ಅದಕ್ಕೆ ಕಂಪ್ಲೇಂಟ್ ಕೊಡೋಕ್ಕೆ ಮ್ಯಾಮ್ ಕರ್ಕೊಂಡು ಹೋಗಿದ್ವಿ.
ನೀವು ಎಲ್ಲ ಒಟ್ಟಿಗೆ ಹೋಗಿದ್ರಾ?
ಹಾಂ ಮ್ಯಾಮ್.
ಒಬ್ರು ಯಾರು ಹೋಗಿದ್ರಿ? ಒಬ್ರು ಯಾರು ಹೋಗಿದ್ರಿ? ಇಷ್ಟು ಜನರಲ್ಲಿ ಯಾರು ವೈಯಕ್ತಿಕ ಯಾವ್ದೋ ತೊಂದರೆ ಆಯ್ತು, ಏನೋ ಹೋಗ್ಬೇಕು, ಮಾತಾಡ್ಬೇಕು ಸ್ಟೇಷನ್ ಅಲ್ಲಿ, ಯಾರು ಹೋಗಿಲ್ವಾ? ಯಾರು ತೊಂದರೆ ಆಗೇ ಇಲ್ವಾ? ಆಗಿದೆ. ನೀನ್ ಯಾರು ಕೈ ಎತ್ತಾ ಇದೆಯಮ್ಮ ನೀನು? ಹಿಂದಗಡೆ ಯಾರು ಇಲ್ವಾ? ಯಾರಾದ್ರೂ ತಗೊಳ್ತೀರಾ ಮೈಕು? ನಾನು ಯಾಕೆ ಮಾತು ಕೇಳ್ತಾ ಇದ್ದೀನಿ ಗೊತ್ತಾ? ಎಲ್ಲ ಇಲ್ಲಿ ಕಾನ್ಸಂಟ್ರೇಟ್ ಮಾಡಮ್ಮ, ಎಲ್ಲ ನೋಡ್ತಿದ್ರೆ ಯಾಕೆ? ಓಕೆ, ಯಾಕೆ ಮಾತು ಕೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಸಹ ನಮ್ಮ ಮೇಲೆ ನಡೀತಾ ಇರುವಂತ ದೌರ್ಜನ್ಯ ಇರ್ಬೋದು, ಬ್ಲ್ಯಾಕ್ ಮೇಲ್ ಇರ್ಬೋದು, ನಾವು ಸ್ಟೇಷನ್ ಹೋಗಲ್ಲ, ಹೋಗಲ್ಲ ಅಲ್ವಾ? ಹೋದ್ರೆ ಏನಾಗುತ್ತೆ? ಪೊಲೀಸ್ ಸ್ಟೇಷನ್ ಹೋದ್ರೆ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾದ್ರೆ ಏನಾಗುತ್ತೆ? ಅಕ್ಕಪಕ್ಕದವ್ರಿಗೆ ಗೊತ್ತಾದ್ರೆ ಏನಾಗುತ್ತೆ? ನಾ ಹೇಳ್ತೀನಿ ನಿಮ್ಗೆ, ನಮ್ಮ ಅಪ್ಪ ಅಮ್ಮ ನಂತರ ನಮಗ್ ಕಾಪಾಡೋರು ಯಾರಾದ್ರೂ ಇದ್ರೆ ಅದು ಪೊಲೀಸ್ ಇಲಾಖೆ. ಎಲ್ಲ ಪೊಲೀಸ್ ಅಧಿಕಾರಿಗಳು ಕಳ್ಳರಲ್ಲ, ಸುಳ್ಳರಲ್ಲ, ಕೆಟ್ಟವರಲ್ಲ. ಇವತ್ತು ಇಡೀ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ಪೊಲೀಸ್ ನಂಬರ್ ಒನ್ ಸ್ಥಾನದಲ್ಲಿದೆ ಅಂತಂದ್ರೆ ಅವ್ರು ಒಳ್ಳೆಯವರು ಅಂತ ಅರ್ಥ. ಅವ್ರು ನಮ್ಮನ್ನ ಪ್ರತಿದಿನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಗೊತ್ತಾಯ್ತಾ? ಯಾಕೆ ಅಂದ್ರೆ ಒಂದು ಹೆಣ್ಣು ಮಗಳು ನನಗೆ ಡಿಗ್ರಿ ಫಸ್ಟ್ ಇಯರ್ ಓದ್ತಾ ಇರೋ ಒಂದು ಹೆಣ್ಣು ಮಗಳು ಜೇವರ್ಗಿಯಿಂದ ಫೋನ್ ಮಾಡಿದ್ಲು. ಏನಂತ, ನಾನು ಜೇವರ್ಗಿಗೆ ಹೋದಾಗ ಅವರನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ದೆ. ಒಂದು ಹುಡುಗ ಅವಳಿಗೆ ಇನ್ಸ್ಟಾಗ್ರಾಮ್ ಮೇಲೆ ಫ್ರೆಂಡ್ ಆಗ್ತಾನೆ. ಯಾವ್ದ್ರ ಮೇಲೆ? ಇನ್ಸ್ಟಾ. ಎಷ್ಟು ಜನ ಇನ್ಸ್ಟಾ ಯೂಸ್ ಮಾಡ್ತೀರಾ? ಇದಕ್ಕೂ ಒಂದು ಚಪ್ಪಾಳೆ. ಇದು ಜೋರಾಗಿ ಚಪ್ಪಾಳೆ ಆಯ್ತಲ್ಲಪ್ಪ. ಇನ್ಸ್ಟಾ ಮೇಲೆ ನನ್ನನ್ನು ಎಷ್ಟು ಜನ ನೋಡಿದೀರಾ? ಓಕೆ ಓಕೆ, ನಾನು ಇದಕ್ಕೆ ಚಪ್ಪಾಳೆ ಬೇಡ. ಸೊ ಆ ಹೆಣ್ಣುಮಗಳು ನನಗೆ ಫೋನ್ ಮಾಡಿದ್ಲು ಹತ್ಕೊಂಡು. ನನ್ನ ನಂಬರ್ ಇತ್ತು ಅವಳ ಹತ್ರ. ನಾನು ಅದೃಷ್ಟವಶಾತ್ ಫೋನ್ ಎತ್ತಿದೆ. ಅಳ್ತಾ ಫೋನ್ ಮಾಡಿದ್ಲು, ಮೇಡಮ್ ನನ್ಗೊಂದು ಫ್ರೆಂಡ್ ಆಗಿದ್ದ, ತುಂಬಾ ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ನೀನು ಆ ಫೋಟೋ ಕಳಿಸು, ಈ ಫೋಟೋ ಕಳಿಸು. ಫ್ರೆಂಡ್ ಆದ ನಂತರ ಸಲಿಗೆ ಬೆಳೆಯುತ್ತೆ, ಫ್ರೆಂಡ್ಶಿಪ್ ಆಗುತ್ತೆ, ಫೋಟೋಸ್ ಎಕ್ಸ್ಚೇಂಜ್ ಮಾಡ್ತೀವಿ, ವಿಡಿಯೋಸ್ ಎಕ್ಸ್ಚೇಂಜ್ ಮಾಡ್ತೀವಿ. ಈಗಂತೂ ಬಹಳ ಒಂದು ತಿಂಗಳು ಎರಡು ತಿಂಗಳು ಸ್ನೇಹ ಆಯ್ತು ಅಂದ್ರೆ ಮೂರನೇ ತಿಂಗಳು ಎಲ್ಲವನ್ನ ಶೇರ್ ಮಾಡ್ತೀವಿ ನಾವು. ಹೌದಾ ಇಲ್ವಾ? ಜೋರಾಗಿ ಹೇಳಿ, ಹೌದಾ ಇಲ್ವಾ? ಯಾಕೆಂದ್ರೆ ನಾನು ಈ ಫೇಸಲ್ಲಿ ಬೆಳೆದು ಬಂದಿದ್ದೀನಿ. ನನಗೆ ನಾವು ಹೆಣ್ಣು ಮಕ್ಕಳ ಭಾವನೆಗಳೇ ಬೇರೆ. ನಂತರ ಅವನೇನ್ ಮಾಡ್ತಿದ್ದ ಅಂದ್ರೆ, ಅವನೆಲ್ಲ ಪ್ರೈವೇಟ್ ಪಾರ್ಟ್ಸ್ ನ ಫೋಟೋ ಕಳಿಸ್ತಿದ್ದ ಅವಳಿಗೆ. ಅವಳು ನೀ ಅವಳಿಗೆ ಅವನು ಫೋರ್ಸ್ ಮಾಡ್ತಿದ್ದಂತೆ, ನಿಂದು ಪ್ರೈವೇಟ್ ಪಾರ್ಟ್ಸ್ ಎಲ್ಲ ನನ್ ಫೋಟೋ ಕಳಿಸ್ತು. ಯಾವ ಮಟ್ಟಕ್ಕೆ ಅಂದ್ರೆ, ನೀವೇನಾದ್ರೂ ಮಾಡಲಿಲ್ಲ ಅಂತಂದ್ರೆ ಅವಳ ಫ್ರೆಂಡ್ಸು ಎಲ್ಲ ಗೊತ್ತಿತ್ತು ಅವನಿಗೆ. ಅವ್ನು ಹೇಳ್ತಿದ್ದಂತೆ, ನೀನ್ ಏನ್ ಫೋಟೋಸ್ ಕಳ್ಸಿದ್ಯಾ ಅದನ್ನೆಲ್ಲ ನಾನು ನಿನ್ ಫ್ರೆಂಡ್ಸ್ಗೆಲ್ಲ ಫ್ರೆಂಡ್ ರಿಕ್ವೆಸ್ಟ್ ಹಾಕಿ ಎಲ್ಲವನ್ನ ಎಲ್ಲನೂ ನಾನು ಇನ್ಸ್ಟಾಗ್ರಾಮ್ ಅಪ್ಲೋಡ್ ಮಾಡ್ತೀನಿ ಅಂತ. ಅವಾಗ ನನಗೆ ಫೋನ್ ಮಾಡಿದ್ರು. ನಾನು ಹೇಳ್ದೆ, ಸೀದಾ ಸ್ಟೇಷನ್ ಹೋಗು. ನಾನೇ ಕೂತು ಇನ್ಸ್ಪೆಕ್ಟರ್ ಫೋನ್ ಮಾಡಿದೆ. ಆ ಹೆಣ್ಮಕ್ಳು ಬರ್ತಾಳೆ ಇಮ್ಮಿಡಿಯೇಟ್ಲಿ, ಅದು ಏನಾಗುತ್ತೆ ಅದನ್ನ ತೆಗ್ಸಿ ಅವಳಿಗೆ ಅವ್ನು ಯಾರು ಮಾಡ್ತಾ ಇದ್ದಾನೆ, ಯಾಕಂದ್ರೆ ಯಾರೇ ನೀವು ಅಕೌಂಟ್ ಓಪನ್ ಮಾಡಬೇಕು ಅಂತಂದ್ರೆ ಅವ್ನ ಮೇಲ್ ಐಡಿ ಇರಬೇಕು, ಅವ್ನ ಫೋನ್ ನಂಬರ್ ಇರಬೇಕು. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, within no time police officer ಆ ಹೆಣ್ಣು ಮಗಳಿಗೆ ಹೆಲ್ಪ್ ಮಾಡಿ ಆ ಬ್ಲ್ಯಾಕ್ ಮೇಲ್ ಮಾಡೋವನ್ನ ಆ ಇನ್ಸ್ಟಾಯಿಂದ ಎಲ್ಲವನ್ನ ಡಿಲೀಟ್ ಮಾಡಿಸಿ, ಅವನ ಅದೇ ಊರಿನವನಿದ್ದ ಅವನ್ನ ಅವನನ್ನ ಕರೆಸಿ ಸ್ಟೇಷನ್ ಅಲ್ಲಿ ಅವನ ಮೇಲೆ ಎಫ್ I R ಮಾಡಿದ್ರು. ಯಾಕೆ ಈ ಮಾತು ಹೇಳ್ತೀನಿ ಗೊತ್ತಾ? ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ನಿಮ್ಗೆ ಅಂದ್ರೆ, ಮನುಷ್ಯರು ನಾವು, ನಾವೇ ತಪ್ಪು ಮಾಡೋದು. ನಾನು ತಪ್ಪು ಮಾಡಿದ್ದೀನಿ. ನಾವು ತಪ್ಪು ಮಾಡದೆ ಇರೋಕ್ ಸಾಧ್ಯನೇ ಇಲ್ಲ. ನಾವು ಮರ, ಗಿಡ, ಕಲ್ಲು, ಇದು ಬೆಟ್ಟ, ಗುಡ್ಡ, ನದಿ, ನೀರಲ್ಲ. ನಾವು ಮನುಷ್ಯರು, ನಾವು ತಪ್ಪು ಮಾಡ್ತೀವಿ. ತಪ್ಪು ಮಾಡಿದಾಗ ನೀವು ಭಯ ಬೀಳದೆ ನೀವು ಪೊಲೀಸ್ ಸ್ಟೇಷನ್ ಹೋಗಿ ನೀವು ಪೊಲೀಸ್ನಲ್ಲಿ ರಿಪೋರ್ಟ್ ಮಾಡಲಿಲ್ಲ ಅಂದ್ರೆ ನಿಮ್ಗೆ ಶೋಷಣೆ ಮೇಲೆ ಶೋಷಣೆ, ಶೋಷಣೆ ಮೇಲೆ ಶೋಷಣೆ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಅವತ್ತೇ ಕಟ್ ಮಾಡಿ ಕತ್ತರಿಸಿ ಬಿಸಾಕಿದ್ವಿ. ಮುಗ್ದಾಯ್ತಾ? She's happy. ಇನ್ನ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಒಂದು ಅವಳಿಗೆ ಒಂದು ಇಪ್ಪತ್ತೆಂಟು ವರ್ಷ, ಎರಡು ಮಕ್ಕಳಿದ್ದಾರೆ ಆಲ್ರೆಡಿ. ಗಂಡ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡ್ತಿದ್ದ, ಸತ್ತೋಗ್ಬಿಟ್ಟ. ಎರಡು ಮಕ್ಕಳು. ಇದು ಬಾಗಲಕೋಟೆ ಜಿಲ್ಲೆಯಿಂದ ಒಂದು ಹೆಣ್ಣು ಮಕ್ಕಳು ಫೋನ್ ಮಾಡಿದ್ದು ನನಗೆ. ಗಂಡ ಸತ್ತ ಮೇಲೆ ದುಡ್ಡು ಎಲ್ಲ ಇಸ್ಕೊಂಡು, ಏನೂ ಗೊತ್ತಿರಲಿಲ್ಲ. ಒಬ್ಬನ ಸ್ನೇಹ ಆಯ್ತು, ನಾನು ಮಾಡಿಸ್ತೀನಿ ನಿನ್ಗೆ ಅಂತ ಫ್ರೆಂಡ್ಶಿಪ್ ಮಾಡ್ದ. ನಂತರ ಬ್ಲ್ಯಾಕ್ ಮೇಲ್ ಶುರು ಮಾಡ್ದ ಅವಳಿಗೆ. ಅವಳಿಗೆ ನಂಬರ್ ಎಲ್ಲಿ ಸಿಕ್ತು ನನಗೆ ಗೊತ್ತಿಲ್ಲ. ನಾನು ಅಲ್ಲಿಂದ ಎಸ್ ಪಿ ಫೋನ್ ಮಾಡಿದ್ದೆ. ಆ ಹೆಣ್ಣುಮಕ್ಕಳನ್ನು ಎಲ್ಲ ಸಮಸ್ಯೆ ತೀರ್ತು. ನಾನು ಯಾಕೆ ಹೇಳ್ತಾ ಇದ್ದೀನಿ, ನೀವು ಭಯ ಬೀಳಬಾರ್ದು. ನೋಡಿ, ಯಾರೊಬ್ರು ವೈಯಕ್ತಿಕವಾಗಿ ಏನೇ ತೊಂದರೆ ಆಗಿ ತೊಂದರೆ ಆಗಬಾರ್ದು, ಹೆದರ್ಕೋಬೇಡಿ ಅಂತ ನಾನು ಹೇಳೋದು. ನೀವು ಏನಾಗುತ್ತೆ, ನೀವು ಅವನಿಗೆ ನೀವು ಹೆದರ್ಕೊಂತ ಹೋದ್ರೆ ನಿಮ್ಮನ್ನ ಹೆದರಿಸ್ತಾ ಹೋಗ್ತಾರೆ, ಇನ್ನೂ ನೀವು ಶೋಷಣೆಗೆ ಒಳಗಾಗ್ತಾ ಹೋಗ್ತೀರಾ. ಗೊತ್ತಾಯ್ತಾ? ಯಾರು ಗೊತ್ತಿಲ್ಲದೆ ಇರೋರ್ನ ಪರಿಚಯ ಮಾಡ್ಕೋಬೇಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನಲ್ಲಿ ಗೊತ್ತಿಲ್ಲದೆ ಇರೋರ್ನ ಅಕ್ಸೆಪ್ಟ್ ಮಾಡಬೇಡಿ. ಮಾಡಿದ್ರು ಯಾವುದೇ ಫೋಟೋ, ವಿಡಿಯೋಸ್ ನ ಶೇರ್ ಮಾಡಬೇಡಿ. ಯಾಕೆ ಅಂದ್ರೆ ನಿಮ್ ಫ್ರೆಂಡ್ಸ್ಗೂ ಹೇಳ್ತೀನಿ, ನಿಮ್ ಕ್ಲೋಸ್ ಸರ್ಕಲ್ ಅಲ್ಲಿ ಬಿಟ್ಟು ಬೇರೆ ಯಾರಿಗೂ ಶೇರ್ ಮಾಡಬೇಡಿ. ಎಷ್ಟೋ ಸಲ ರಿಲೇಷನ್ಸ್ ಸಹ, ಏ ನಮ್ಮ ರಿಲೇಟಿವ್ ಅಲ್ವಾ ಅಂತ ಗ್ರೂಪಲ್ಲಿ ಶೇರ್ ಮಾಡಿರ್ತೀವಿ. ಅವ್ರು ಯಾರಿಗೋ ಶೇರ್ ಮಾಡಿರ್ತಾರೆ, ನಿಮ್ಗೆ ಗೊತ್ತಿಲ್ಲದಂಗೆ ಬೇರೆ ಕಡೆ ನಿಮ್ ಫೋಟೋಸ್ ಹೋಗಿರುತ್ತೆ, ನಿಮ್ ವಿಡಿಯೋಸ್ ಹೋಗಿರುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನೀವು ಫ್ರೆಂಡ್ ಆದ್ರೂ ಸಹ ಅವ್ನ ಬಾಯ್ ಫ್ರೆಂಡೇ ಇರಲಿ, ಆರು ತಿಂಗಳು ಚೆನ್ನಾಗಿರ್ತಾನೆ, ಮೂರು ತಿಂಗಳು ಚೆನ್ನಾಗಿರ್ತಾನೆ, ಮೂರು ವರ್ಷ ಚೆನ್ನಾಗಿರ್ತಾನೆ, ಎಂಟು ವರ್ಷ ಅಫೇರ್ ಇಟ್ಕೊತಾನೆ, ಒಂಬತ್ತನೇ ವರ್ಷ ಹೇಳ್ತಾನೆ, ನಾನು ನಿನ್ ಮದುವೆ ಆಗೋದಿಲ್ಲ. ಎಲ್ಲಾ ತರ ಯೂಸ್ ಮಾಡ್ಕೊಂಡಿರ್ತಾನೆ. ಫೈನಾನ್ಷಿಯಲಿ ಸಹ ಅವಳು ದುಡಿತಾ ಇರ್ತಾಳೆ, ಆ ದುಡ್ಡು ಇಸ್ಕೊಂಡಿರ್ತಾನೆ ಅವನು. ಮದುವೆ ಆಗೋ ಟೈಮ್ ಮಾತ್ರ ಹೇಳ್ತಾನೆ, ನಮ್ಮ ಅಪ್ಪ ಅಮ್ಮ ಒಪ್ತಾ ಇಲ್ಲ. ಇದಂತೂ ಎಷ್ಟು ಕಾಮನ್ ಆಗಿದೆ ಅಂದ್ರೆ, ದಯವಿಟ್ಟು ಅಂತ ಯಾವುದೇ ಜಾಲಗಳಿಗೆ ಬೀಳಬೇಡಿ. ಎಷ್ಟೋ ಇನ್ನೂ ಬೇರೆ ಹೇಳ್ತೀನಿ, ಹುಡುಗ ಬೇರೆ ಕಮ್ಯುನಿಟಿ ಇರ್ತಾನೆ, ಮಗಳು ಹೆಣ್ಮಗಳು ದಲಿತ ಕಮ್ಯುನಿಟಿಯಿಂದ ಬಂದಿರ್ತಾಳೆ, ಎಲ್ಲ ಓಡಾಡಿರ್ತಾನೆ. ಬಂದು ಏನ್ ಹೇಳ್ತಾನೆ ಗೊತ್ತಾ, ನಮ್ಮಪ್ಪ ಅಮ್ಮ ಒಪ್ತಾ ಇಲ್ಲ. ಯಾಕೆ ಅಂದ್ರೆ ಒಂದು ದಲಿತ ಕಮ್ಯುನಿಟಿ ಹುಡುಗಿ, ನಾವು ನಮ್ಮಪ್ಪ ಅಮ್ಮ ಒಪ್ತಾ ಯಾಕೋ ಅಲ್ಲ ಕಣ, ನೀನ್ ಮಜಾ ಮಾಡಿದ್ಯಾ, ಕರ್ಕೊಂಡು ಹೋಗಿದ್ಯಾ, ರೂಮ್ಗೆಲ್ಲ ಕರ್ಕೊಂಡು ಹೋಗಿರ್ತಾನೆ, ಎಲ್ಲಾ ತರ. ಅವತ್ತರ ಅಪ್ಪ ಅಮ್ಮನ ಏನು ಕೇಳಲ್ಲ ನಾವು. ಯಾವಾಗ ಮದುವೆ ಅಂತ ಬರುತ್ತೆ ಅವತ್ತು ಅವ್ರ ಅಪ್ಪ ಅಮ್ಮ ನೆನಪು ಬರ್ತಾರೆ ಅವ್ರಿಗೆ. ನಾನು ಯಾಕೆ ಹೇಳ್ತಾ ಇದ್ದೀನಿ, ಇಂಥ ಎಷ್ಟೋ ನೂರಾರು ಕೇಸ್ನ ನಾನು ಆಯೋಗದಲ್ಲಿ ನಾನು ನೋಡ್ತೀನಿ. ನಾವು ಅವಾಗ ಏನ್ ಮಾಡ್ತೀವಿ, ಇನ್ನೂ ಒಂದು ಹೇಳ್ಬಿಟ್ಟು ನಾನು ಬೇರೆ ಟಾಪಿಕ್ ಹೋಗ್ತೀನಿ. ಇನ್ನೊಂದು ಮಗಳು, ನಿಮ್ಮ ಹಾಗೆ ಓದ್ತಾ ಇದ್ದಂತ ಮಗಳು, ಮನೇಲಿ ಎಲ್ರಿಗೂ ಗೊತ್ತಿರುತ್ತೆ, ಮದುವೆ ಕಾರ್ಡ್ ಪ್ರಿಂಟ್ ಆಗುತ್ತೆ, ಅವಳನ್ನು ಇದೇ ತರ ಪ್ರೀತಿ ಮಾಡಿರ್ತಾಳೆ. ಕಡೆಗೆ ಬಂದು ಹೇಳ್ತಾನೆ ಅವನು, ನಾನು ಮದುವೆ ಆಗೋದಿಲ್ಲ. ನಾವು ಪೊಲೀಸ್ನವರು ಎಲ್ಲ ಟ್ರೈ ಮಾಡ್ತೀವಿ, ಚೌಲ್ಟ್ರಿ ಬುಕ್ ಆಗಿದೆ, ಜನರಿಗೆ ಹೇಳಿದ್ದಾರೆ, ಅವ್ರ ತಂದೆ ತಾಯಿಗೆ ಇಷ್ಟ ಇರೋದಿಲ್ಲ, ಆದ್ರೂ ಎಲ್ಲ ಮುಂದುವರಿತಾರೆ. ಕಡೆಗೆ ಅವ್ನು ಬೇಡ ಅಂದ್ಬಿಡ್ತಾನೆ. ಚೀಟಿಂಗ್ ಕೇಸ್ ಹಾಕ್ತೀವಿ, ಹಾಕ್ಲಿ, ಪೊಲೀಸ್ ನಾನು ಜೈಲ್ಗೆ ಹೋಗೋಕೆ ರೆಡಿ ಇದ್ದೀನಿ, ಹೋಗ್ತೀನಿ. ಆದ್ರೆ ಹೆಣ್ಮಕ್ಳು ಅಳ್ತ, ನಾನು ಅವಾಗ ಹೇಳ್ತೀನಿ, ಬಿಟ್ಬಿಡವ ಅವನ್ನ, ಮದ್ವೆ ಆದ್ಮೇಲೆ ಅವ್ನು ಏನ್ ನಿನಗೆ ಈಗಲೇ ಅವ್ನು ನೋಡ್ಕೊಳ್ಳಲ್ಲ, ಮದ್ವೆ ಆದ್ಮೇಲೆ ಅವ್ನು ಹೆಂಗಿರ್ತಾನೆ ನಿನ್ ಜೊತೆ? ಇಲ್ಲ, ಹೆಣ್ಮಕ್ಳು ಕೇಳಕ್ ರೆಡಿ ಇಲ್ಲ, ಅಳ್ತಾಳೆ ಅಳ್ತಾಳೆ ಅಳ್ತಾಳೆ. ಇಲ್ಲ ಮೇಡಮ್, ನನ್ಗೆ ಅವ್ನು ಬೇಕು, ಕನ್ವಿನ್ಸ್ ಮಾಡಿ. ಏನ್ ಕನ್ವಿನ್ಸ್ ಮಾಡೋದು? ಹಾ, ಕಡೆಗೆ ಮದ್ವೆ ಕ್ಯಾನ್ಸಲ್ ಆಯ್ತು, ಚೌಲ್ಟ್ರಿ ಕ್ಯಾನ್ಸಲ್ ಆಯ್ತು, ಎಲ್ಲ ಕ್ಯಾನ್ಸಲ್ ಆಯ್ತು. ಈಗ ಅವನು ಜೈಲಲ್ಲಿದ್ದಾನೆ. ಬಟ್ is okay, ಅವ್ರ ಪೇರೆಂಟ್ಸ್ ಹೇಳ್ತಾರೆ ಪರವಾಗಿಲ್ಲ, ಜೈಲಲ್ಲಿ ಇರ್ಲಿ ಇರ್ಲಿ, ಆ ಹುಡುಗಿ ಮಾತ್ರ ಮದ್ವೆ ಆಗೋದಿಲ್ಲ. ಇದೆಲ್ಲ ನಾವು ಕಂಡಂಥದ್ದು. ಇವನ್ನೆಲ್ಲ ಬಿಟ್ಟು ನೀವೆಲ್ಲ ವಿದ್ಯಾವಂತರು, ನೀವೆಲ್ಲ ಓದ್ತಾ ಇದ್ದೀರಾ. ಯಾಕೆ ಹೇಳ್ತೀನಂದ್ರೆ ನೀವು.